ಸರ್ಜನ್ಹಾರ್ ವಂದನ ಕರಿಯೇ ಸರ್ಜನ್ಹಾರ್, ಪ್ರಾಣಂ ತಮನೆ ವಾರಂವಾರ್, ಪ್ರಾಣಂ ತಮನೆ ವಾರಂವಾರ್, ಪ್ರಾಣಂ ತಮನೆ ವಾರಂವಾರ್, ವಂದನ ಕರಿಯೇ ಸರ್ಜನ್ಹಾರ್, ವಂದನ ಕರಿಯೇ ಸರ್ಜನ್ಹಾರ್. Thank you.
ಈ ವಿಭಾಗದ ಸದಸ್ಯರು ಗ್ರಾಮ ಪಂಚಾಯತಿ ಇವರು ಕೂಡ ನಮ್ಮ ಜೊತೆಗೆ ಇವತ್ತು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಸಂಘದ ವತಿಯಿಂದ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದಾನೆ. ಹಾಗೆ ನಮ್ಮ ಮತ್ತೋರ್ವ ಅತಿಥಿ ಗೋಣಿಕೊಪ್ಪಲು ಗ್ರಾಮ ಪಂಚಾಯತಿ ಸದಸ್ಯೆ, ನಮ್ಮ ವಿಭಾಗದ ಸದಸ್ಯರಾದಂತಹ ನೂರರ ರತಿ ಅಚ್ಚಪ್ಪನವರು ಕೂಡ ಇವತ್ತು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಸಂಘದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದಾನೆ. ಹಾಗೆ ನಮ್ಮ ಮತ್ತೋರ್ವ ಅತಿಥಿ ನನ್ನ ಆತ್ಮೀಯರು ಗ್ರಾಮ ಪಂಚಾಯತಿ ಸದಸ್ಯರು ಒಂದನೇ ವಿಭಾಗ ಬಿ ಎನ್ ಪ್ರಕಾಶ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಸಂಘದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದಾನೆ. ಹಾಗೆ ನಮ್ಮ ಮತ್ತೋರ್ವ ಅತಿಥಿ ಅಭಿವೃದ್ಧಿ ಅಧಿಕಾರಿ ಗ್ರಾಮ ಪಂಚಾಯತಿ ಕೆ ಎಂ ತಿಮ್ಮಯ್ಯನವರು ಆಗಮಿಸಬೇಕಾಗಿತ್ತು. ಕಾರಣಾಂತರದಿಂದ ಅವರು ಬೇರೆ ಕಾರ್ಯಕ್ರಮ ಇರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾನೆ. ಹಾಗೆ ನಮ್ಮ ಇಂದಿನ ಕಾರ್ಯಕ್ರಮದ ಸನ್ಮಾನಿತರು ಶ್ರೀ ಚೋನಿರ ಎಸ್ ಮೇಜರ್ ಗಾಯನ್ ಗಣಪತಿ, ಭಾರತೀಯ ಭೂಸೇನೆ, ಇವರು ಕೂಡ ನಮ್ಮೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಸಂಘದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದಾನೆ. ಹಾಗೆ ನಮ್ಮ ಮತ್ತೋರ್ವ ಸನ್ಮಾನಿತರು ದಯವಿಟ್ಟು ಜಗದೀಶ್ ಅವರು ವೇದಿಕೆಗೆ ಬರಬೇಕು. ಎಚ್ ಕೆ ಜಗದೀಶ್ ರವರು ಸಂಪಾದಕರು KODAGU DWANI, ಇವರು ಕೂಡ ನಮ್ಮ ಜೊತೆಗೆ ಇವತ್ತು ಸಭೆಯಲ್ಲಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದಾನೆ ಸರ್.
ಹಾಗೆ ನಮ್ಮ ಮತ್ತೋರ್ವ ಸನ್ಮಾನಿತರು ಶ್ರೀ ನಿತೀಶ್ ತಮ್ಮಯ್ಯ, ಇವರು ಹಾಕಿಪಟು, ಕಾವೇರಿ ಹಿಲ್ಸ್ ಬಡಾವಣೆಯ ನಿವಾಸಿಯಾಗಿದ್ದು, ಇವರು ಈಗ ನ್ಯಾಷನಲ್ಸ್ ಆಡಲಿಕ್ಕೆ ಹೋಗಿರೋದ್ರಿಂದ ಅವರ ತಾಯಿಯವರು ಇವತ್ತು ನಮ್ಮ ಜೊತೆಗಿದ್ದಾರೆ, ಪವಿ ಅಂತೇಳಿ. ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂತಹ ಕೆ ವಿ ರಫೀಕ್ರವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರಿಗೆ ಕೂಡ ಸಂಘದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ.
ಎರಡ್ ಸಾವಿರದ ಆರರಲ್ಲಿ ಈ ಸಂಸ್ಥೆ ಸ್ಥಾಪನೆ ಆಗ್ತದೆ. ಉತ್ತಮವಾದಂಥ ಚಿಂತನೆ, ಎಲ್ಲ ಈ ವಿಭಾಗದ ಜನತೆಯನ್ನ ಒಟ್ಟುಗೂಡಿಸುವಂತ ಒಂದು ವ್ಯವಸ್ಥೆ, ಜೊತೆಯಲ್ಲಿ ಏನು ಬಡಾವಣೆ ಅಂತ ಅಂದಾಗ ಬಡಾವಣೆಯ ಅಭಿವೃದ್ಧಿ ಪ್ರಶ್ನೆ. ಯಾವುದೋ ರೀತಿಯಲ್ಲಿ ಒಂದು ಸಂಘ ಇದ್ದಾಗ ಆ ಸಂಘದ ಮುಖಾಂತರ ಜನಪ್ರತಿನಿಧಿಗಳನ್ನ ಎಚ್ಚರಿಸುವಂತ ಕೆಲಸ, ಒತ್ತಡವನ್ನು ತರೋದ್ರ ಮೂಲಕ ಈ ವಿಭಾಗನ ಅಭಿವೃದ್ಧಿ ಪಡಿಸೋದ್ರ ಮೂಲಕ ಏನು ಜನರ ಈ ವಿಭಾಗದ ಜನತೆಯ ಬೇಕು ಬೇಡಿಕೆಗಳನ್ನ ಪರಿಹರಿಸಿಕೊಳ್ಳುವಂತ ಒಂದು ನಿಟ್ಟಿನಲ್ಲಿ ಉತ್ತಮವಾದಂತಹ ಹತ್ತು ಹಲವಾರು ಚಿಂತನೆ ಇಟ್ಕೊಂಡು ಈ ಸಂಘ ಸ್ಥಾಪನೆ ಆಗ್ತದೆ. ಸ್ಥಾಪಕ ಅಧ್ಯಕ್ಷರಾಗಿ ಈ ಸಂಘವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳುವಂತ ಚಿಂತನೆಯಲ್ಲಿ ಶಾಂತೆಯಂಡ ಮಧು ಮಾಚನವರು ಈ ವಿಭಾಗದ ಈ ಹಲವು ಹಿರಿಯರ ಜೊತೆಗೂಡಿ ಈ ಸಂಘವನ್ನ ಸ್ಥಾಪನೆ ಮಾಡ್ತಾರೆ. ನಿರಂತರವಾದ ಪಯಣ, ದಿನದಿಂದ ದಿನಕ್ಕೆ ಈ ಸಂಘ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡುತ್ತಾ ಇವತ್ತು ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಬಡಾವಣೆ ಅಭಿವೃದ್ಧಿ ಸಂಘ ಅಂತಂದ್ರೆ ಅದು ಕಾವೇರಿ ಸಂಘ ಅಂತ ಹೇಳುವಂತ ಮಾತಿಗೆ ಪೂರಕವಾಗಿ ಇವತ್ತು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಳ್ಳೋದ್ರ ಮೂಲಕ ಇವತ್ತು ಈ ವಿಭಾಗದಲ್ಲಿ ಉತ್ತಮವಾದಂಥ ಅಭಿವೃದ್ಧಿಯನ್ನ ಮಾಡಿಸ್ಕೊಳ್ಳಿಕ್ಕೆ, ಏನು ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳಿಕ್ಕೆ ಅದು ಸಾಧ್ಯ ಆಗಿದೆ ಅಂತ ಹೇಳುವಂತ ಮಾತನ್ನು ಸಹ ಈ ಸಭೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ಈ ಸಂಘವನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಅಭಿವೃದ್ಧಿಯ ಚಿಂತನೆಯನ್ನು ಮಾತ್ರ ಅಲ್ಲ, ಜೊತೆಯಲ್ಲಿ ನಮ್ಮ ವಿಭಾಗದಲ್ಲಿರ್ತಕ್ಕಂಥ ಜನತೆಗೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು. ಆ ಕಾರ್ಯಕ್ರಮದಲ್ಲಿ ನಮ್ಮದೇ ಪುಟಾಣಿಗಳಾದಂಥ ನಮ್ಮ ಮಕ್ಕಳ ಒಂದು ಪ್ರತಿಭೆಗೆ ಒಂದು ಅವಕಾಶ ಕೊಡೋದ್ರ ಮೂಲಕ ಅವರ ಒಂದು ಪ್ರಪ್ರಥಮ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಬೇಕು. ಅದರ ಮುಖಾಂತರ ಏನಿವತ್ತು ಒಂದು ಚಿಂತನೆ ಇದೆ, ಇವತ್ತಿನ ಮಕ್ಕಳೇ ಮುಂದಿನ ಭವ್ಯ ಭಾರತದ ಪ್ರಜೆಗಳು, ಅಂತ ಹೇಳುವಂತ ಒಂದು ಚಿಂತನೆ ಇದೆ. ಆ ಚಿಂತನೆಗೆ ಪೂರಕವಾಗಿ ಅವರಿಗೆ ಅವಕಾಶವನ್ನು ಕಲ್ಪಿಸುವಂತ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡೋದ್ರ ಮೂಲಕ ಈಗಾಗಲೇ ನಾವು ಸಭಾ ಕಾರ್ಯಕ್ರಮ ಆರಂಭ ಆಗ್ಲಿಕ್ಕೆ ಮುಂಚೆ ನೋಡ್ದೋ, ಹತ್ತಾರು ಪುಟಾಣಿಗಳು ಛದ್ಮವೇಷದಲ್ಲಿ ಬಂದು ವೇದಿಕೆಯಲ್ಲಿ ಅವರವರಂತ ಒಂದು ಪ್ರತಿಭೆಯನ್ನು ತೋರಿಸುವಂತ ಒಂದು ಅವಕಾಶವನ್ನು ಕೊಟ್ಟರು. ಇವತ್ತು ಚಿಕ್ಕ ಮಕ್ಕಳು ಅಂತ ಒಂದು ಪ್ರತಿಭೆಗಳಿಗೆ ಒಂದು ಅವಕಾಶ ಕೊಟ್ಟಂತ ವೇದಿಕೆ ಇದಾದ ಮೂಲಕ ಆ ಪ್ರತಿಭೆಗಳಿಗೆ ಒಂದು ಸಕಾರಾತ್ಮಕ ಚಿಂತನೆ, ನಾವು ಸಹ ಒಂದು ವೇದಿಕೆಯಲ್ಲಿ ನಾವು ಇಂಥ ಕಾರ್ಯಕ್ರಮವನ್ನು ಕೊಡ್ಬೋದು, ಈ ಕಾರ್ಯಕ್ರಮದಲ್ಲಿ ಕೊಟ್ಟು ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ನಾವು ಇಂಥ ಕಾರ್ಯಕ್ರಮವನ್ನು ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ, ಇದು ನಮ್ಮಿಂದ ಸಾಧ್ಯ ಅಂತ ಹೇಳುವಂತ ಒಂದು ಚಿಂತನೆಗೆ ಪೂರಕವಾಗಿ ಇವತ್ತು ಪುಟಾಣಿ ಮಕ್ಕಳಿಗೆ ಕೊಟ್ಟಂತ ಕಾರ್ಯಕ್ರಮವನ್ನು ನಾವು ಚಿಂತನೆಗೆ ಇಟ್ಕೊಂಡು ಮಾತಾಡ್ತಾ ಹೋದ್ರೆ, ಎಲ್ಲೋ ಒಂದ್ ಕಡೆ ನಮ್ಮ ಜೆ ಸಿ ಸಂಸ್ಥೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಸಾಧ್ಯವೆಂದರೆ ಸಾಧ್ಯ, ಅಸಾಧ್ಯವೆಂದರೆ ಅಸಾಧ್ಯ. ಸಾಧ್ಯವೆಂದರೆ ಅದು ಸಾಧಿಸುವ ಪ್ರಯತ್ನವನ್ನ ಮಾಡ್ತಾರೆ, ಸಾಧಿಸಿ ತೋರಿಸ್ತಾರೆ. ಆದ್ರೆ ಸಾಧ್ಯವಿಲ್ಲ ಅಂತ ಹೇಳುವಂತ ನಕಾರಾತ್ಮಕ ಚಿಂತನೆ ಬಂದ್ರೆ ಸಾಧಿಸುವ ಅವಕಾಶ ಅವಕಾಶಗಳಿದ್ರೂ ಸಹ ಸಾಧಿಸದೆ ಪ್ರಯತ್ನವನ್ನ ಬಿಟ್ಟು ಅದು ನಕಾರಾತ್ಮಕ ಚಿಂತನೆಯಲ್ಲಿ ಅವರು ಮುನ್ನುಗ್ತಾರೆ ಅಂತ ಹೇಳುವಂತ ಮಾತು. ಯಾಕಾಗಿ ಮಾತನ್ನು ಹೇಳಿದೆ ಅಂತಂದ್ರೆ, ಇವತ್ತು ಈ ಹತ್ತಾರು ಪುಟಾಣಿಗಳು ಈ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನು ಕೊಟ್ಟರು, ಜೊತೆಯಲ್ಲಿ ಎಲ್ಲ ಪೋಷಕರಿಂದ ಚಪ್ಪಾಳೆನ ಗಿಟ್ಸ್ಕೊಂಡ್ರು. ಈ ಚಪ್ಪಾಳೆ ಹೊಡೆದಂತ ಸಂದರ್ಭದಲ್ಲಿ ಮಕ್ಕಳ ಮನಸ್ಸಿಗೆ ಏನ್ ಬರ್ತದೆ ಅಂತಂದ್ರೆ, ನಾವು ಈ ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ ಕೊಟ್ಟಿದ್ದೀವಿ, ಸಭೆಯಲ್ಲಿ ತುಂಬಾ ಖುಷಿಯಾಗಿದೆ, ನಮಗೆ ಪ್ರೋತ್ಸಾಹದ ಒಂದು ಚಪ್ಪಾಳೆ ಆಗಿದೆ, ಇದಕ್ಕಿಂತ ಚೆನ್ನಾಗಿ ನಾನು ಮುಂದಿನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಹುದು, ಉತ್ತಮ ಪ್ರತಿಭೆ ನಾನು ಕೊಡ್ಬೋದು, ಕೊಡೋದ್ರ ಮೂಲಕ ನಾನು ಹಂತ ಹಂತವಾಗಿ ನನ್ನ ಬೆಳವಣಿಗೆಯನ್ನ ತೋರಿಸ್ಕೊಳ್ಬೋದು, ಮುನ್ನುಗ್ಬೋದು ಅಂತ ಹೇಳುವಂತ ಒಂದು ಸಕಾರಾತ್ಮಕ ಚಿಂತನೆ ಬಂದಾಗ ಅವರು ಮುಂದಿನ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಒಂದು ಉತ್ತಮ ಪ್ರತಿಭೆಯಾಗಿ ಅವರು ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅವರವರ ಪ್ರತಿಭೆಯನ್ನು ತೋರಿಸಲಿಕ್ಕೆ ಒಂದು ಅವಕಾಶ ಸಾಧ್ಯ ಆಗ್ತದೆ. ಇಂಥ ಒಂದು ವೇದಿಕೆಗಳು ಇಲ್ಲದಂತ ಪಕ್ಷದಲ್ಲಿ ನಮ್ಮ ಮಕ್ಕಳಿಗೆ ಒಂದು ವೇದಿಕೆ ಸಿಗ್ಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಯಾಕಾಗಿ ಮಾತನ್ನು ಹೇಳಿದೆ ಅಂತಂದ್ರೆ, ದೂರದ ಚಿಂತನೆ. ಇವತ್ತು ನಮ್ಮ ಇಲ್ಲಿಯ ಮಕ್ಕಳಿಗೆ ಅವ್ರನ್ನ ವೇದಿಕೆ ಕರೆತಂದು ಇಲ್ಲಿ ಕಾರ್ಯಕ್ರಮವನ್ನು ಮಾಡಿಸೋದ್ರ ಮೂಲಕ ಅವರಿಗೊಂದು ಶಕ್ತಿ ಕೊಡುವಂತ ಒಂದು ವ್ಯವಸ್ಥೆ ಮುಖೇನ ಅವರು ಮುಂದಿನ ದಿನಗಳಲ್ಲಿ ಉತ್ತಮ ಒಂದು ಪ್ರತಿಭೆಗಳಿಗೆ ಬೆಳೆಯುವಂತ ಒಂದು ಅವಕಾಶವನ್ನು ಮಾಡ್ಕೊಡ್ತಿದಾರಲ್ಲ, ಇದು ನಿಜವಾದ ಉತ್ತಮವಾದಂತ ಚಿಂತನೆ ಅಂತ ಹೇಳುವಂತ ಮಾತನ್ನು ನಾನು ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಈ ಸಂಘದ ಬಗ್ಗೆ ಇಷ್ಟು ಮಾತಾಡ್ಲಿಕ್ಕೆ ಹೋದಾಗ, ಸಂಘದ ಜೊತೆ ಜೊತೆಯಲ್ಲಿ ಇವತ್ತು ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರು, ಗೌರವಾನ್ವಿತ ಸದಸ್ಯರು ಯಾವತ್ತು ನೋಡಿದ್ರೆ ಈ ವಿಭಾಗದಲ್ಲಿರುವಂತಹ ಅಭಿವೃದ್ಧಿ ಕಾರ್ಯಗಳ ಚಿಂತನೆಗಳೇ ಅವರು ತಲೆಯಲ್ಲಿ ತುಂಬಿರ್ತದೆ. ಯಾವುದೇ ಕೆಲಸಗಳಾಗಬೇಕಾದ್ರೆ ಅಧ್ಯಕ್ಷರು, ಯಾವ ನಮ್ಮ ಕಾವೇರಿ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಬರೋದ್ರ ಮೂಲಕ ಏನಿವತ್ತು ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ಅಹವಾಲನ್ನ ಕೊಡ್ತಾರೆ, ಕೊಟ್ಟು ಅವರ ಬೇಕು ಬೇಡಿಕೆಗಳನ್ನ ಮಾಡಿಸ್ಕೊಂಡು ಹೋಗೋದನ್ನ ನೋಡಿದಾಗ ಇಂಥ ಒಂದು ಸಂಘಗಳು ಎಲ್ಲ ವಿಭಾಗಗಳಲ್ಲಿ ಯಥೇಚ್ಛವಾಗಿ ಬಂದಂತ ಸಂದರ್ಭದಲ್ಲಿ ಗೋಣಿಕೊಪ್ಪ ಸಹ ಅಭಿವೃದ್ಧಿ ಆಗ್ಲಿಕ್ಕೆ ಒಂದು ಸಾಧ್ಯತೆ ಆಗ್ತದೆ ಅಂತ ಹೇಳುವಂತ ಮಾತನ್ನ ಹೇಳ್ತೇನೆ. ನಿರಂತರವಾಗಿ ಅಂದಿನಿಂದಲೂ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೀನಿ. ನಾನು ಈ ವಾರ್ಡ್ನ ಸದಸ್ಯನಲ್ಲದಿದ್ದರೂ ಸಹ ಏನೋ ಗೊತ್ತಿಲ್ಲ, ಒಂದು ಸಂಬಂಧ, ಯಾವುದೇ ರೀತಿಯ ಸಂಬಂಧ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಧ್ಯಕ್ಷರ ಆತ್ಮೀಯತೆ ಮತ್ತು ಇಲ್ಲಿಯ ಜನತೆಯ ಆತ್ಮೀಯತೆಯಿಂದ ಈ ವಿಭಾಗಗಳಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಡ್ತಿದ್ದಾರೆ. ನಿರಂತರವಾಗಿ ಎಲ್ಲ ಕಾರ್ಯಕ್ರಮಗಳನ್ನ ಭಾಗವಹಿಸಿ ನಾನು ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀನಿ. ನಿಜವಾಗಿ ಒಂದು ಮೊನ್ನೆ ಒಂದು ನಡೆದಂತ ಸಭೆಯಲ್ಲೂ ಸಹ ನಾನು ಹೇಳಿದೆ, ಇವತ್ತು ಗೋಣಿಕೊಪ್ಪದ ಒಂದು ಏನು ಬಡಾವಣೆ ಸಂಘ ಅಂತಂದ್ರೆ ಅದು ಕಾವೇರಿ ಸಂಘ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ಮಾದರಿ ಸಂಘವಾಗಿ ಹತ್ತು ಹಲವಾರು ಚಿಂತನೆಗಳನ್ನ ಇಟ್ಟುಕೊಂಡು ಅದರಲ್ಲಿ ಯಶಸ್ವಿ ಗಳಿಸುವಂತ ನಿಟ್ಟಿನಲ್ಲಿ ಉತ್ತಮ ಕಾರ್ಯಕ್ರಮ ಮಾಡಿಕೊಂಡು ಎಲ್ರಿಗೂ ಇಂಥ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ, ನೋಡ್ಸ್ಲಿಕ್ಕೆ, ನೋಡ್ಲಿಕ್ಕೆ, ಪ್ರತಿಭೆಗಳನ್ನ ವೇದಿಕೆಯಲ್ಲಿ ತೋರಿಸ್ಲಿಕ್ಕೆ ಅನುವು ಮಾಡಿಕೊಡುವಂತ ಚಿಂತನೆಯಲ್ಲಿ ಇವತ್ತು ಸಂಘ ಉತ್ತಮವಾಗಿ ಮುನ್ನಡೀತಿದೆ. ಏನೇ ಇರಲಿ, ಇಂಥ ಹೊಸ ವರ್ಷದ ಈ ಸಂದರ್ಭದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನ ಮಾಡೋದ್ರ ಮೂಲಕ, ಇಂಥ ಒಂದು ಪ್ರತಿಭೆಗಳಿಗೆ ಅವಕಾಶ ಕೊಡೋದ್ರ ಮೂಲಕ ನಮ್ಮನ್ನು ಸಹಕರಿಸಿ ಎರಡು ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ, ಅಧ್ಯಕ್ಷರು ಮತ್ತು ಎಲ್ಲ ಆಡಳಿತ ಮಂಡಳಿ ಸರ್ವರಿಗೂ ವಂದಿಸ್ತಾ ಮತ್ತೊಮ್ಮೆ ಇವತ್ತು ಮುಂಚಿತವಾಗಿ ತಮ್ಮೆಲ್ಲರಿಗೂ ನೂತನ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶುಭಾಶಯ ಹೇಳ್ತಾ ಇಂದಿನ ಈ ವೇದಿಕೆಯಲ್ಲಿ ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಇಲ್ಲಿ ಕಾವೇರಿ ಹಿಲ್ಸಿನ ಬಡಾವಣೆಯ ಜನರು ಕಾವೇರಿ ಹಿಲ್ಸಿನ ಬಡಾವಣೆಯ ಜನರು ಆಗ ವರ್ಷಂಪ್ರತಿ ವರ್ಷಾಚರಣೆಯನ್ನು ಮಾಡ್ತಾ ಬರ್ತಿದ್ದಾರೆ. ಹಾಗೆ ಎಲ್ಲರೂ ಸಹ ಇಲ್ಲಿ ಸಂಭ್ರಮದಿಂದ ಖುಷಿ ಖುಷಿಯಾಗಿ ಎಲ್ಲ ಪಾಲ್ಗೊಳ್ತಾ ಇದ್ದಾರೆ. ಏನು ಹೊಸ ವರ್ಷವು ಈ ಈ ಈ ವರ್ಷವು ಎಲ್ಲರಿಗೂ ಶುಭವನ್ನು ತರಲಿ. ಎಲ್ಲ ಕಹಿ ನೆನಪುಗಳು ಹಳೆಯ ವರ್ಷವನ್ನು ಮರೆತು ಎಲ್ಲವೂ ಹಿಂದೆ ಹಾಕಿ ಈ ವರ್ಷವು ಎಲ್ಲ ಜನರನ್ನು ಐಶ್ವರ್ಯ, ಆರೋಗ್ಯ, ಭಾಗ್ಯ ಎಲ್ಲರೂ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಹಾಗೆ ಎಲ್ರಿಗೂ ಈ ಶುಭವಾಗಲಿ ಅಂತ ಈ ವರ್ಷವನ್ನು ಆಶಿಸುತ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ನಾವು ಎರಡ್ ಸಾವಿರದ ಆರನೇ ಇಸ್ವಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಸತತವಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹೊಸ ವರ್ಷಾಚರಣೆ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಕ್ರೀಡಾ ದಿನಾಚರಣೆ ಇರ್ಬೋದು, ಎಲ್ಲವನ್ನ ಈ ಒಂದು ಬಡಾವಣೆಯ ಸರ್ವ ನಾಗರಿಕರ ತನು ಮನೋ ತನು ಮನ ಮತ್ತು ಧನ ಸಹಾಯದೊಂದಿಗೆ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹಾಗೆ ಹಲವಾರು ದಾನಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಾ ಬಂದಿದ್ದಾರೆ. ಹಾಗೆ ಈ ಒಂದು ಹೊಸ ವರ್ಷಾಚರಣೆಯ ಇಂದಿನ ಕಾರ್ಯಕ್ರಮಕ್ಕೆ ಗೋಣಿಕೊಪ್ಪಲು ಗ್ರಾಮ ಪಂಚಾಯತಿಯ ವತಿಯಿಂದ ಸುಮಾರು ಹತ್ತು ಸಾವಿರ ರೂಪಾಯಿಗಳನ್ನ ಕ್ರೀಡಾ ಟ್ರೋಫಿಗೆ ನಮಗೆ ಕೊಟ್ಟಿರ್ತಾರೆ. ಅವರಿಗೂ ಕೂಡ ಸಂಘದ ವತಿಯಿಂದ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾನೆ. ಹಾಗೆ ನನ್ನ ಆತ್ಮೀಯರು ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಬಿ ಎನ್ ಪ್ರಕಾಶ್ರವರು ಕೂಡ ರೂಪಾಯಿ ಐದು ಸಾವಿರವನ್ನ ಟ್ರೋಫಿಗೋಸ್ಕರ ನಮಗೆ ಕೊಟ್ಟಿರ್ತಾರೆ. ಅವ್ರಿಗೂ ಕೂಡ ಸಂಘದ ವತಿಯಿಂದ ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದಾನೆ. ಹಾಗೆ ಮತ್ತೋರ್ವ ನಮ್ಮ ಸದಸ್ಯರು ನಮ್ಮ ಆತ್ಮೀಯರಾದಂತಹ ಹಕೀಮ್ರವರು ಇವತ್ತು ಇಲ್ಲಿ ವೇದಿಕೆಯಲ್ಲಿ ನಡೆಯತಕ್ಕಂಥ ಎಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಕೂಡ ಅವರು ಭಾಗವಹಿಸ್ತಕ್ಕಂಥ ಎಲ್ರಿಗೂ ಟ್ರೋಫಿಯನ್ನ ಕೊಡ್ಲಿಕ್ಕೆ ಸುಮಾರು ಒಂಬತ್ತು ಸಾವಿರ ರೂಪಾಯಿಗಳನ್ನ ಸಂಘಕ್ಕೆ ನೀಡಿರ್ತಾರೆ. ಅವ್ರಿಗೂ ಕೂಡ ಸಂಘದ ವತಿಯಿಂದ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ. ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡುವ ಉದ್ದೇಶ ಅಷ್ಟೇ, ಎಲ್ಲ ಬಡಾವಣೆಯ ಮಕ್ಕಳಿಗೂ ನಾಗರಿಕರಿಗೂ ವೇದಿಕೆ ಸಿಕ್ಕಬೇಕು, ಮಕ್ಕಳ ಒಂದು ಉತ್ಸಾಹ ಈ ಒಂದು ಕ್ರೀಡೆಯಲ್ಲಾಗಿರ್ಬೋದು, ಡ್ಯಾನ್ಸಲ್ಲಾಗಿರ್ಬೇಕು, ಅವರಿಗೆ ವೇದಿಕೆನ ಹಂಚ್ಕೊಳ್ಳಿಕ್ಕೆ ಒಂದು ಸಹಾಯ ಆಗಲಿ, ಅವರಿಗೆ ಒಂದು ಚಾನ್ಸ್ ಸಿಕ್ಕಬೇಕು ಅಂತೇಳಿ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಮಕ್ಕಳ ಪ್ರತಿಭೆಯನ್ನ ಹೊರತರಲಿಕ್ಕೆ ನಾವು ಮುಖ್ಯವಾಗಿ ಒಂದು ಹಲವಾರು ಕಾರ್ಯಕ್ರಮಗಳನ್ನ ಸತತವಾಗಿ ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ನಿಮ್ಮೆಲ್ಲರ ಸಹಕಾರ ಕೂಡ ನಮಗೆ ಇಲ್ಲಿಯವರೆಗೆ ಕೊಡ್ತಾ ಇದ್ದೀರಾ. ಹಾಗೆ ಇನ್ನು ಮುಂದಕ್ಕೂ ಕೂಡ ನಿಮ್ಮ ಸಹಕಾರ ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸ್- ತಿಳಿಸ್ತಾ, ನಮ್ಮ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿತರಿಗೆ ಕೂಡ ನಾನು ಸಂಘದ ವತಿಯಿಂದ ತುಂಬ ಹೃದಯದ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಇನ್ನು ಮುಂದಕ್ಕೂ ಕೂಡ ಎಲ್ಲರ ಸಹಕಾರನ ಬಯಸ್ತಾ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಎಲ್ರಿಗೂ ಹೊಟ್ಟೆ ಹಸಿವಾಗಿದೆ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.